ಮನೋಜ್ ಬಾರೋ, ಬೆಳಗ್ಗೆಯಿಂದ ಏನು ತಿನ್ನಿಲ್ಲ, ತಿಂಡಿ ತಿನ್ನುವಂತೆ.
ನಂದು ಇರೋ ಸಂಧ್ಯಾ ಅವರೇ, many many happy returns of the day. This is my small tribute for you.
ಲೇ ಕಾಶಿ ಬಾರೋ, ಮನೋಜ್ ಕರ್ಕೊಂಡೋಗಿ ತಿಂಡಿ ಕೊಡು.
ಪ್ರಿಯ ಬಂಧುಗಳೇ, ನನ್ನ ತಂಗಿ ಹುಟ್ಟಿದಬ್ಬಕ್ಕೆ ಬಂದದಕ್ಕೆ ಬಹಳ ಸಂತೋಷ. ನಾವು ಹೊಸದಾಗಿ ಪ್ರಾರಂಭಿಸಿರೋ ಸಂಧ್ಯಾ ಸಿಲ್ಕ್ ಫ್ಯಾಕ್ಟರಿಯನ್ನ ನಮ್ಮ ತಂಗಿಗೆ ಉಡುಗೊರೆಯಾಗಿ ಕೊಡ್ತಾ ಇದೀವಿ. ಹಾಗೆ ಮುಂದಿನ ವರ್ಷ ಅವನ್ ಮೆಚ್ಚಿದ ಹುಡುಗನ ಜೊತೆ ಮದುವೆ ಮಾಡ್ತೀವಿ.
ಮಿಸ್ಟರ್ ಚಂದ್ರು, ನಿಮ್ ತಂಗಿ ಯಾರನ್ನೇ ಒಪ್ಪಿದ್ರು ಅವರೇ ಕೊಟ್ಟು ಮದುವೆ ಮಾಡ್ತೀರಾ?
ನಮ್ಮಣ್ಣ ಶ್ರೀರಾಮಚಂದ್ರ ಇದ್ದಂಗೆ, ಅವನ್ ಮಾತು ಶ್ರೀರಾಮನ್ ಬಾಣ ಇದ್ದಂಗೆ. ನಮ್ ತಂಗಿ ಯಾರನ್ನ ಒಪ್ತಾಳೋ ಅವನಿಗೆ ಕೊಟ್ಟು ಮದುವೆ ಮಾಡ್ತೀವಿ.
That is good, but ನಾನು ನನ್ನ ಆಸೆನ ಇಲ್ಲಿ ಹೇಳ್ಕೋಬಹುದು ತಾನೆ?
ಓ ಓ ಧಾರಾಳವಾಗಿ.
ಹಾಗಾದ್ರೆ ಕೇಳಿ, ಮುಚ್ಚಿ ಮಾತಾಡದೆ ಬಿಚ್ಚಿ ಮಾತಾಡೋನೆ ನಾನು. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಇಲಿಯಾಗ 100 ವರ್ಷ ಬಾಳೋದಕ್ಕಿಂತ ಹುಲಿಯಾಗ 3 ದಿನ ಬಾಳ್ಬೇಕು ಅನ್ನೋದೇ ನನ್ನ ಥಿಯರಿ. ಅಂತೇ ನೀವೆಲ್ಲ ಒಪ್ಪಿದ್ರೆ ನಿಮ್ ತಂಗಿ ಸಂಧ್ಯಳನ್ನ ನನ್ನ ಮನೆಯ ಗಿರಿಗೆ, ಅಂದ್ರೆ ನನ್ನ ಬಾಳ ಸಂಗಾತಿಯನ್ನ ಮಾಡ್ಕೋತೀನಿ.
ನಾಲ್ಗೆ ಹತೋಟಿಲಿರ್ಲಿ. ಬೀದಿಲಿ ಕಸ ತಿನ್ನೋ ನಾಯಿ ಉಪ್ಪರಿಗೆ ಮೇಲೆ ಪೃಷ್ಠಾನು ಕಾಸೆ ಪಡುತ್ತಾ?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಅರ್ಥ ಆಗ್ದಿರೋದಕ್ಕೆ ನಮ್ ರವಿ ಏನು ಸಂಸ್ಕೃತದಲ್ಲಿ ಭಗವದ್ಗೀತೆ ಹೇಳ್ತಾ ಇಲ್ಲ. ನೀನೇನು ನಿನ್ನ ಸ್ಥಾನಮಾನ ಏನಂತ ಅಚ್ಚ ಕನ್ನಡದಲ್ಲಿ ನಿಚ್ಚಳವಾಗಿಳಿದೇನೆ ತಿಳ್ಕೊ.
ಏ ರವಿ ಸಸಿ, ನೀವ್ ಅಂದ್ಕೊಂಡಿರುವ ಹಾಗೆ ಇವನು ಬೀದಿಲಿ ಕಚಡ ತಿನ್ನೋ ನಾಯೆಲ್ಲ ಕಂಡ್ರು. ಕತ್ತಲಲ್ಲಿ ಬೆಳಕು ಮೂಡಿಸಿ, ಧರ್ಮಕ್ಕೆ ಧರ್ಮವನ್ನು ಸೃಷ್ಟಿ ಮಾಡಿ, ಶಾಂತಿಗೆ ಶಾಂತಿಯನ್ನು ಉಂಟು ಮಾಡಿ, ಹುತ್ತದಲ್ಲಿ ಚಿತ್ತವಾಗಿ ಮಲಗಿರೋ ನಾಗರಾವನ ಹಿಡಿದು ಆಡಿಸ ಪ್ರಚಂಡ ಪಾವನ ಕಂಡ್ರು.
ತ್ರಿನೇತ್ರ, ಇದು ವಿಷಗಳಿಗೆ ಯಾರು ಏನು ಮಾತಾಡ್ಬೇಡಿ. ರವಿ, ಶಶಿ, ನೀವು ಆಡಿದ ಒಂದಿನ ತಪ್ಪಿನ ಮಾತು ಎಂತ ಅನಾಹುತ ಸೃಷ್ಟಿ ಮಾಡ್ತು ನೋಡ್ರು.
ಮಿಸ್ಟರ್ ಚಂದ್ರು, ತಮ್ಮಂದಿರ ಕೈಲಿ ಈ ಎಡೆ ಎತ್ತಿರೋ ನಾಗರಾವನ್ನ ಒಡ್ಸಿ ಈಗ ಬುದ್ಧಿ ಹುಡ್ತಾ ಇದೆಯಾ? ಬಲು ಚೆನ್ನಾಗಿದೆ ನಿನ್ನ ನಾಟಕ.
ತ್ರಿನೇತ್ರ, ಯಾವ ಮಾತು ಬೇಡ ಅನ್ನಲ್ಲ.
ಅಲ್ಲಪ್ಪ ಚಂದ್ರು, ಆ ತ್ರಿನೇತ್ರ ಏನಂದ? ನೀವು ನಿಮ್ ತಂಗಿನ ಮದುವೆ ಮಾಡ್ತೀನಿ ಅಂತಂದ್ರೆ, ಇಷ್ಟ ಕೊಟ್ರೆ ಆಗ್ತೀನಿ ಅಂತಂದ. ಇಷ್ಟ ಇದ್ರೆ ಆಯ್ತು ಅನ್ಬೇಕಿತ್ತು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಈ ತುಂಬಿ ಸಭೆಲಿ ಅವ್ನ್ ಅವಮಾನ ಮಾಡ್ಬೇಕಾಗಿತ್ತಯ್ಯ. ಅವನು ಒಬ್ಬ ಗಂಡಸು ಕಣಯ್ಯ, ಅಷ್ಟ್ ಸುಲಭ ಅವಮಾನ ತಾಳಲ್ಲ.
ವೀರಭದ್ರು, ಉರಿಯೋ ಬೆಂಕಿಗೆ ಇನ್ನಷ್ಟು ತುಪ್ಪ ಸುರಿಬೇಡಿ. ದಯವಿಟ್ಟು ಶಾಂತಿ ತಂದ್ಕೊಳ್ಳಿ.
ಆ ಶಾಂತಿ, ಇಷ್ಟೊಂದು ಅವಮಾನ ಮಾಡಿದ್ಮೇಲೆ ಇನ್ನೆಲ್ಲಿರ್ತರೋ ಶಾಂತಿ? ನೋಡ್ತಾ ಇರೋ ಈ ತ್ರಿನೇತ್ರನ ಕರಾಳದ ಕಾರ್ಗತ್ತಲಿನ ಶಕ್ತಿಯನ್ನೇ, ಪಂಚಮಹಾಶಕ್ತಿಯನ್ನೇ ಧನುಷ್ಯ ಮಾಡಿ, ಯಮಪಾಶವನ್ನೇ ದಾರವನ್ನಾಗಿ ಕಟ್ಟಿ, ಮಹಾರುದ್ರ ಶಕ್ತಿಯನ್ನೇ ಬಾಣವನ್ನಾಗಿ ಮಾಡಿ ನಿಮ್ಮ ಮೇಲೆ ಅಸ್ತ್ರ ಪ್ರಯೋಗ ಮಾಡ್ತೀನಿ. ಆಗ ನಿಮ್ಮ ಈ ದೊಡ್ಡತನದ ದೊಡ್ಡ ಮನೆ ಒಡೆದು ಚಿತ್ರ ಚಿತ್ರವಾಗುತ್ತದೆ. ಅದನ್ನ ನೋಡಿ ಪ್ರಣಯ ಗರ್ಜನೆಯಿಂದ ಗರ್ಜಿಸುವನು ಈ ತ್ರಿನೇತ್ರ. ಬರ್ತೀನಿ. ಇದು ಕೇವಲ ಬೂಟಾಟಿಕೆ ಮಾತಲ್ಲ ಕಂಡ್ರು, ಈ ಸಿಂಹ ಈ ತ್ರಿನೇತ್ರನ ಸಪಥ.
ತ್ರಿನೇತ್ರ, ತ್ರಿನೇತ್ರ, ಸ್ವಲ್ಪ ನಿಂತ್ಕೋ.
ಅಲ್ಲಪ್ಪ ಚಂದ್ರು, ಇದ್ದಾಗ ಅವಮಾನ ಮಾಡ್ಬಿಟ್ಟು ಹೋದ ಕೂರು ಬರ್ತಾನೆ.
ವೀರಭದ್ರಪ್ಪನವ್ರೆ, ದಯವಿಟ್ಟು ಸುಮ್ನಿರಿ. ರವಿ, ಶಶಿ, ನೀವು ಆಡಿದ ಒಂದು ತಪ್ಪಿನ ಮಾತು ಎಂತ ಅನಾಹುತ ಸೃಷ್ಟಿ ಮಾಡ್ತು ನೋಡ್ರು.
ಏನಣ್ಣ ನಿನ್ ಮಾತಿನ ಅರ್ಥ? ಹೋಗಿ ಹೋಗಿ ಅವನಿಗೆ ಎದುರ್ಕೊಂಡು ನಮ್ ತಂಗಿನ ಅವನು ಕೊಟ್ಟು ಮದುವೆ ಮಾಡ್ಬೇಕಾಗಿತ್ತೇನೋ?
ಏನಣ್ಣ ಉತ್ತರ ಪೌರುಷ ಬುಡ್ಬುಡ್ಕೆ ಮಾತ್ಗೆ ಈ ರೀತಿ ಮಾತಾಡ್ತೀಯಾ?
ಅಯ್ಯೋ ಬಿಡು ದಣಿ, ನಾಯಿ ಬಗ್ಳಿದ್ರೆ ದೇವ್ಲೋಕಗಳಾಗುತ್ತಾ? ಮತ್ತೆ ಬಂದೆ ಕಸ್ತೂರಿ ಗುಣವ ಹೆಂಗಾರು ಹೋದ್ರು ಹೋಯ್ತಾನೆ.
ಚಂದ್ರು, ನಾನು ನೀನ್ ಬರ್ತೇನೆ.
ವೀರಭದ್ರು, ಊಟ ಮಾಡ್ಕೊಂಡೋಗಿ.
ಇಲ್ಲಪ್ಪ, ಇದೆಲ್ಲ ನೋಡಿ ನನಗೆ ಹೊಟ್ಟೆ ತುಂಬೋಗಿದೆ, ನಾನು ನೀನ್ ಬರ್ತೇನೆ. ಚಂದ್ರು, ಈಗ ತಾನೇ ನಿನ್ನ ಮನೆಗೆ ಬೆಂಕಿ ಹಚ್ತಿದ್ದೇನೆ, ಅದು ಜ್ವಾಲೆ ತರ ಪ್ರಜ್ವಲಿಸಬೇಕಾದರೆ.
ತುಪ್ಪದೇ ಸುರಿತಾ ಇರ್ತೀನಿ.
ಚಂದ್ರು, ನಾನ್ ಬರ್ತೀನಿ ಕಣಯ್ಯ. ನನ್ ದವಸ ಧಾನ್ಯನ್ನ ಕಾಚಿ ಕೈಲಿ ಕೊಟ್ಟು ಕಳ್ಸ್ಬಿಡ್ರಯ್ಯ.
ನನ್ನ ಹುಟ್ಟುಹಬ್ಬದ ದಿನ ಎಂತ ಅನಾಹುತ ಆಗೋಯ್ತು ನೋಡ್ದಿಯ?
ಇದು ಹೆಂಗ?
ಬೇಡಮ್ಮ, ನಿನ್ನ ಚಿಂತೆ ಮಾಡಬೇಡ. ನಿಮ್ಮ ಅಣ್ಣಂದಿರೇನೋ ಕೈ ಬಳೆ ತೊಟ್ಕೊಂಡಿರ್ಲಿಲ್ಲ, ಏನೋ ಇವತ್ತು ನೀನು ಹುಟ್ಟಿದ ಹಬ್ಬ ಅಂತ ಹಾಗೆ ಹೋಗಿದ್ದಾರೆ. ಇಲ್ಲಿದ್ರೆ
ಅಣ್ಣ, ಆದ್ರೂ ಅವನು ಆಡೋದ್ ಮಾತನ್ನ ನೆನ್ಸ್ಕೊಂಡ್ರೆ ನನ್ಗೆ ಯಾಕೆ ತುಂಬಾ ಭಯ ಆಗ್ತಿದೆ.
ಏನಮ್ಮ ಸಂಧ್ಯಾ, ಕೈಲಾಗ್ದನು ಮೈ ಕೊಚ್ಕೊಂಡ ಅಂತ ಅವನ ಒಣಜಂಬಕ್ಕೆ ಎದುರುತ್ತೀಯ? ಸಿಂಹದಂತೆ ನಿಮ್ಮ ಅಣ್ದಿರ್ಲ್ವಣ.
ಆಯ್ತು, ಈಗ ವಿಚಾರ ಬಿಟ್ರ ನಡ್ರ, ಎಲ್ರು ಊಟ ಮಾಡೋಣ.
ಆಯ್ತು ಬಾಣ.